ರೇಣುಕಾಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಇಬ್ಬರು ಆರೋಪಿಗಳನ್ನ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ದರ್ಶನ್ ಅವರಿಗೆ ಬಳ್ಳಾರಿಗೆ, ಮತ್ತೆ ಇನ್ನು ಇಬ್ಬರ ಆರೋಪಿಗಳು ಈಗ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಜಗದೀಶ್ ಹಾಗೂ ಲಕ್ಷ್ಮಣ್ ಶಿವಮೊಗ್ಗ ಜೈಲಿಗೆ ಪೊಲೀಸವರು ಕರೆ ತಂದಿದ್ದಾರೆ. ಕಾವೇರಿ ಬ್ಯಾರಕಲ್ಲಿ ಇಬ್ಬರನ್ನ ಇರಿಸುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಶಿವಮೊಗ್ಗದಲ್ಲಿ ಕೊರಿಯನ್ ಮಾದರಿಯ ಕಾರಾಗೃಹ ಇದೆ. ಸೊ ಡಿ ಗ್ಯಾಂಗ್ನ ಇಬ್ಬರು ಈಗ ಒಟ್ಟು ಹದಿನೇಳು ಜನ ಇವರು. ಸೊ ಒಂದು ವಾರ ಕ್ವಾರಂಟೈನಲ್ಲಿ ಇಬ್ಬರು ಆರೋಪಿಗಳು ಇರ್ತಾರೆ. ಶಿವಮೊಗ್ಗ ಕೇಂದ್ರ ಕಾರಾಗೃಹದಲ್ಲಿರುವಂಥ ಐದು ಬ್ಯಾರಕ್ಗಳು ಅಲ್ಲಿ ತುಂಗ, ಭದ್ರಾ, ಶರಾವತಿ, ಕುಮದ್ವತಿ ಹಾಗೂ ಕಾವೇರಿ ಅನ್ನುವಂಥ ಐದು ಬ್ಯಾರಕನ್ನು ಹೊಂದಿರುವಂಥ ಬಂದಿಖಾನೆ, ಇನ್ನೂರ ಎಪ್ಪತ್ತು ಕೊಠಡಿ ಹೊಂದಿರುವಂಥ ಶಿವಮೊಗ್ಗ ಕೇಂದ್ರ ಕಾರಾಗೃಹ ಅಲ್ಲಿ ಈಗ ಇಬ್ಬರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಎಲ್ಲರೂ ಒಟ್ಟಿಗೆ ಇದ್ರೆ ಸರಿ ಅನ್ಸ್ ಇರೋದಿಲ್ಲ ಅಂಥೇಳಿ ಈ ರೀತಿಯಾಗಿ ಪ್ಲಾನಿಂಗನ್ನು ಮಾಡಿಕೊಂಡಿದ್ದಾರೆ. ಇದೆಲ್ಲ ಬೇಕಿತ್ತ ಅಂಥೇಳಿ ಸಹಜವಾಗಿ ಈಗ ಗೊತ್ತಾಗಿರತ್ತೆ ಅವರಿಗೆ. ಹೊರಗಡೆ ಹೆಂಗಿರ್ತೀವಿ, ಒಳಗಡೆನೂ ಹಂಗಿರ್ತೀವಿ ಅಂಥೇಳಿ ತೋರಿಸಿದ್ರೆ ಹಂಗೆ ಆಗತ್ತೆ. ಈಗ ಈಗ ಅನುಭವಿಸಬೇಕಾಗತ್ತೆ ಎಲ್ಲ ಆರೋಪಿಗಳು. ಇನ್ಮೇಲೆ ಅಂತೂ ಬಹಳ ಕಷ್ಟ ಇದೆ. ಇದೆಲ್ಲವೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋಕ್ಕಿಂತ ಮುಂಚೆ ಆಗ್ತಾ ಇರೋದು. ಹಂಗಾಗಿ ಅವರಿಗೆ ಭಾಳ ಅಂದರೆ ಭಾಳ ಕಷ್ಟ ಆಗತ್ತೆ ಹೊರಗಡೆ ಬರೋದಕ್ಕೆ. ಬೇಲ್ ಸಿಗೋದು ಕೂಡ ಭಾಳ ಕಷ್ಟ. ಭಾಳ ಮುಖ್ಯವಾಗಿ ದರ್ಶನ್ ಅವರ ಪರಿಸ್ಥಿತಿ ಏನು ಅನ್ನೋದು ಈಗ ಆತನನ್ನೇ ನಂಬಿಕೊಂಡು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರುವಂಥ ನಿರ್ಮಾಪಕರ ಪರಿಸ್ಥಿತಿ ಏನು ಅಂತೇಳಿ, ಏನು ಮಾಡಬೇಕು ಅಂತ. ಸೊ ಆ ರೀತಿಯ ಸಮಸ್ಯೆ ಇದೆ. ಈ ಮಧ್ಯೆ ಇದರ ಮಧ್ಯೆ ಈ ರೀತಿಯಾಗಿ ಎಡವಟ್ಟನ್ನು ಮಾಡಿಕೊಳ್ತಾ ಇದ್ರೆ ಇನ್ನೇನು ಮಾಡೋಕ್ಕಾಗತ್ತೆ? ಈ ರೀತಿಯ ಸಮಸ್ಯೆ ಇದೆ. ಇಬ್ಬರನ್ನ, ಈ ಲಕ್ಷ್ಮಣ್ ಮತ್ತೆ ಇನ್ನೊಬ್ಬ, ಇಬ್ಬರು ಆರೋಪಿಗಳನ್ನ ಈಗ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿಯ ಇಬ್ಬರು, ಅಂದರೆ ಕೊಲೆ ಆರೋಪಿ ಒಟ್ಟು ಹದಿನೇಳು ಜನ, ಅದರಲ್ಲಿ ಇಬ್ಬರನ್ನ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ದರ್ಶನ್ಗೆ ಬಳ್ಳಾರಿಗೆ ಕರೆತರಲಾಗಿದೆ. ಬಳ್ಳಾರಿ ಅಂತೂ ಅದು ಆ ಜೈಲು ದರ್ಶನ್ಗೆ ಸೇಫ್ ಅಲ್ಲ ಅನ್ನೋದು ಕೂಡ ಗೊತ್ತಿರುವಂಥ ವಿಚಾರ. ಆದರೂ ಕೂಡ ಅಲ್ಲಿ ಹಾಕ್ತಿದ್ದಾರೆ. ಕಾದು ನೋಡೋಣ ಏನೇನು ಆಗತ್ತೆ ಅಂತೇಳಿ. ಇನ್ನು ಶಿವಮೊಗ್ಗದಲ್ಲೂ ಕೂಡ ಹಂಗೆ. ಈಗ ಒಂದು ಲೆಕ್ಕ ಪ್ರಕಾರ ಪರಪ್ಪನ ಅಗ್ರಹಾರ ಜೈಲೇ ಬೆಟ್ರು ಎಲ್ಲದಕ್ಕಿಂತ. ಬಟ್ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋದಿದೆಯಲ್ಲ, ಅದು ಭಾಳ ಚಾಲೆಂಜು ಕೂಡ ಇರುತ್ತೆ. ಆಮೇಲೆ ಇಲ್ಲಿ ಇರುವಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಲ್ಲೂ ಕೂಡ ಅನ್ವಯ ಆಗತ್ತಾ ಅನ್ನೋದು ಕೂಡ ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.